ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ ರಾಯರ ಭಕ್ತ ಅನ್ನುತ್ತಾ ಈ ಒಂದು ಸಂಕಲ್ಪದ ಏನಪ್ಪಾ ಅಂದ್ರೆ ರಾಘವೇಂದ್ರ ಸ್ವಾಮಿಗಳ ಒಂದು ಮಠದರ್ಶನವನ್ನ, ರಾಯರ ಪಾದಚರಣಗಳನ್ನ ಪ್ರತಿ ವಾರವೂ ಕೂಡ ನಾವು ಮಾಡ್ಬೇಕು. ಅದನ್ನೆಲ್ಲವನ್ನ ನೇರವಾಗಿ ನಿಮ್ಗೆ ತೋರಿಸ್ಬೇಕು, ಅಲ್ಲಿನ ಮಹಿಮೆಯನ್ನ ತಿಳ್ಕೋಬೇಕು, ಅಲ್ಲಿನ ಸ್ಥಳ ಮಹಿಮೆ, ಅಲ್ಲಿನ ಪೂಜಾ ಕೈಂಕರ್ಯ ಎಲ್ಲವನ್ನ ಬಿತ್ತರಿಸುವಂತಹ ಕಾರ್ಯ Rayarabhaktha ಚಾನೆಲ್ ಬರ್ತಾ ಇದೆ. ಅದರ ಜೊತೆಗೆ ರಾಯರ ಪವಾಡ, ರಾಯರ ಚರಿತ್ರೆ, ಆಚಾರ ವಿಚಾರಗಳು ಮತ್ತೆ ಕೆಲವೊಂದು ಸ್ಫೂರ್ತಿದಾಯಕ ವಿಷಯ ಕೂಡ ನಾವಿಲ್ಲಿ ಬಿತ್ತರಿಸ್ತಾ ಹೋಗ್ತಾ ಇದ್ದೇವೆ. ಹಾಗೂ ನಮ್ಮ ಆಚಾರ್ಯರಂತ ಶ್ರೀ ಶ್ರೀ ಕೃಷ್ಣಾಚಾರ್ಯರು ಚಿಂತನ ಮಂಥನ ಕಾರ್ಯಕ್ರಮದಲ್ಲಿ ನಮಗಷ್ಟು ವಿಷಯಗಳನ್ನ ಹೇಳ್ತಾ ಹೋಗ್ತಾರೆ. ಅವರ ಸಮಯವನ್ನ ನಾನು ಇಲ್ಲಿ ತಗೊಂತಾ ಇದ್ದೀನಿ, ಅವರ ಒಂದು ಅನುಮತಿ ಮೇರೆಗೆ. ಇಲ್ಲಿ ಆ ನನಗೆ ಇವತ್ತು ತಾಯಿಯ ಒಂದು ನೆನೆ ನೆನಪಾಗ್ತಿದೆ, ಅದನ್ನು ಕೂಡ ನಾನು ಹೇಳಲೇಬೇಕು. ಇಲ್ಲಿ ಪ್ರತಿಯೊಬ್ಬರಿಗೂ ನಾವು ಭೂಮಿ ಮೇಲೆ ಬರ್ಬೇಕಂದ್ರೆ ಈಗ ಸಾಮಾನ್ಯವಾಗಿ Rayarabhaktha ಅಂತ ಮಧು ಏನ್ ನೋಡ್ತಿದ್ದೀರಾ, ಹಾಗೂ ನಮ್ಮ ಕೃಷ್ಣಾಚಾರ್ಯ ಕೆಂಪದಳ್ಳಿ ಅವ್ರೇನ್ ನೋಡ್ತಿದ್ದೀರಾ, ಹಾಗೂ ನಮ್ಮ ಕ್ಯಾಮ್ರಾಮನ್ ಆದಂತಹ ಬಲ್ ಬಲರಾಮ್ ಅಂತ ಏನಿದ್ದಾರೆ, ಅವ್ರು ನಾವಿಲ್ಲಿ ಸೇವೆ ಮಾಡ್ಬೇಕು ಅಂದ್ರೆ ಎಲ್ಲರಿಗೂ ಕಾರಣ ತಾಯಿ. ಆ ತಾಯಿ ಜನ್ಮ ಕೊಡ್ತಿದ್ರೆ ನಾವು ಇಲ್ಲಿ ಯಾವ ಕಾರ್ಯನೂ ಮಾಡಕ್ ಆಗ್ತಿರ್ಲಿಲ್ಲ. ಅಂತಹ ತಾಯಿಗೆ ನನ್ನ ಪ್ರಣಾಮವನ್ನ ಅರ್ಪಿಸ್ತೇನೆ. ತಾಯಿ ಯಾಕೆ ಇಷ್ಟು ಇಂಪಾರ್ಟೆಂಟು ಅಂದ್ರೆ, ಭಗವಂತನು ಕೂಡ ತಾಯಿಗೆ ಸೋತು ಅಂತ ಮಹಾಯತಿಗಳು ಕೂಡ ಯಾರಿಗೂ ನಮಸ್ಕಾರ ಮಾಡೋದಿಲ್ಲ. ಭಗವಂತನಿಗೆ ಬಿಟ್ರೆ ತಾಯಿ ತಾಯಿಗೆ ಅವರು ನಮಸ್ಕಾರವನ್ನು ಮಾಡ್ತಾರೆ. ಅಂತಹ ಒಂದು ದಿವ್ಯವಾದಂತಹ ಒಂದು ಸ್ಥಾನದಲ್ಲಿ ಕೂತಿರುವಂತಹ ತಾಯಿಗೆ ನಾವು ಯಾವತ್ತೂ ಕೂಡ ಚಿರಋಣಿ ಆಗಿರ್ಬೇಕು. ತಾಯಿ ಜನ್ಮದಲ್ಲಿ ಇದ್ದಂತ ಕೂಡ ಅವರು ಚೆನ್ನಾಗಿ ನೋಡ್ಕೋಬೇಕು. ಅಂತದ್ರಲ್ಲಿ ನನ್ನ ಒಂದು ಪುಟ್ಟ ಸನ್ನಿವೇಶವನ್ನ, ನನ್ನ ಜೀವನದಲ್ಲಿ ಆದಂತಹ ಸನ್ನಿವೇಶವನ್ನು ಹೇಳ್ತಾ ನಾನು ತಾಯಿ ಬಗ್ಗೆ ಒಂದೆರಡು ಮಾತನ್ನ ಅವಶ್ಯಕವಾಗಿ ಹೇಳ್ತೇನೆ. ಹಾಗಾಗಿ ಆ ಜೀವನದ ಅಂದ್ರೆ ಜೀವನದಲ್ಲಿ ಪ್ರತಿಯೊಬ್ಬರ ತಾಯಿಯ ಪಾತ್ರ ತುಂಬಾ ಹೆಚ್ಚಾಗಿರುತ್ತೆ. ಇಲ್ಲಿ ಕೆಟ್ಟ ಮಕ್ಕಳು ಇರ್ಬೋದು, ಸಾಮಾನ್ಯವಾಗಿ ಹೇಳ್ತಾರೆ, ಕೆಟ್ಟ ಮಕ್ಕಳು ಕೆಟ್ಟ ತಾಯಿ ಇರೋದಿಲ್ಲ ಅನ್ನು ಕೂಡ ಹೇಳ್ತಾರೆ. ಹಾಗಾಗಿ ಇಲ್ಲಿ ಗ್ರಂಥಗಳಲ್ಲಾಗ್ಬೋದು, ಕೃತಿಗಳಲ್ಲಾಗ್ಬೋದು, ಮತ್ತಷ್ಟು ವಚನಗಳಾಗ್ಬೋದು, ತಾಯಿಗೆ ಮೊದಲ ಸ್ಥಾನವನ್ನು ನೀಡ್ತೇವೆ. ಮಾತೃದೇವೋಭವ, ಪಿತೃದೇವೋಭವ, ಅತಿಥಿ ದೇವೋಭವ, ಆಚಾರ್ಯ ದೇವೋಭವ ಅಂತೇಳಿ ತಾಯಿಗೆ ಇಷ್ಟೊಂದು ಸ್ಥಾನ ಕೊಡ್ಬೇಕಾದ್ರೆ ಅದು ಸಾಮಾನ್ಯವಾಗತ್ತಲ್ಲ. ಯಾಕಂದ್ರೆ ಪ್ರತಿಯೊಂದು ಜನನಿಯ ಅವಳ ದುಃಖವನ್ನ ಒಡಲಿಟ್ಕೊಂಡು, ಅವಳ ದುಃಖ ದುರ್ಮಾನ ಎಲ್ಲವನ್ನ ಒಡಲಿಟ್ಕೊಂಡು ನಮಗೆ ಜನ್ಮವನ್ನ ನೀಡ್ತಾಳೆ ತಾಯಿ. ಹಾಗಾಗಿ ನನ್ನ ಜೀವನದಲ್ಲಾದಂತ ಒಂದು ಉದಾಹರಣೆ ಕೊಡ್ತಾ ನಿಮಗೆ ತಾಯಿ ಬಗ್ಗೆ ಹೇಳ್ತೇನೆ.
ಒಂದು ಸನ್ನಿವೇಶ, ಸ್ಕೂಲಲ್ಲಿ ಹೋದಂತಹ ಒಂದು ಸನ್ನಿವೇಶ, ಆ ಒಂದು ಐದನೇ ಕ್ಲಾಸ್ ಇರ್ಬೋದು. ಆ ಒಂದು ಟ್ರಾವೆಲ್ ಹೋಗ್ತಾ ಇರ್ತೀವಿ.
ಹ್ಮ್
ಟ್ರಾವೆಲ್ ಹೋಗ್ಬೇಕಾದ್ರೆ ನಮ್ಮ ಒಂದು ಸ್ಕೂಲ್ನೆಲ್ಲ ಮಕ್ಕಳೆಲ್ಲ ಕೂತಿರ್ತಾರೆ ಬಸ್ನಲ್ಲಿ, ಒಂದು ನೂರೈವತ್ತು ಜನ ಬಸ್ಸಲ್ಲಿ ಕೂತಿರ್ತಾರೆ, ಎರಡು ಬಸ್ ಮಾಡಿರ್ತಾರೆ. ಅಂತ ಸನ್ನಿವೇಶದಲ್ಲಿ ನಮ್ಮ ಒಬ್ಬ ಸ್ನೇಹಿತ ಕೇಳ್ತಾನೆ, ಅವ್ರಿಗೆಲ್ಲ ಅವ್ರ ತಂದೆ ತಾಯಿಗಳೆಲ್ಲ ಬರ್ತಾ ಇರ್ತಾರೆ, ಅದು ಇದು ಕೊಟ್ಟು ಕೊಡ್ತಾ ಇರ್ತಾರೆ ಆತನಿಗೆ, ಆ ಬನ್ನೋ ಬಿಸ್ಕೆಟೋ ಏನೋ ಕೊಡ್ತಾ ಇರ್ತಾರೆ ಅಂತ ಕಾಲದಲ್ಲಿ. ಸರ್ ನನ್ನನ್ನು ಕೇಳ್ತಾರೆ, ನಿನ್ ಕಡೆಯವ್ರು ಯಾರು ಬರ್ಲಿಲ್ವಾ ಅಂತ. ಇಲ್ಲ ಇಲ್ಲ ಬರ್ತಾರೆ ಅಂತ ಹೇಳ್ತೀನಿ. ಇಲ್ಲ ನೀನ್ ಸುಳ್ಳು ಹೇಳ್ತಾ ಇದ್ಯಾ, ನಿನ್ ಸ್ಕೂಲ್ ಬಿಡ್ಲಿಕ್ಕೂ ಯಾರು ನೀನ್ ಬರೋದಿಲ್ಲ ಅಂತ ಹೇಳ್ತಾರೆ. ನಿಜ ಹೇಳು ನೀನು ಅಂತ ಹೇಳ್ತಾರೆ. ಅಲ್ಲಿ ರಿಜಿಸ್ಟರ್ ಎಲ್ಲ ಗೊತ್ತಿದೆ, ಮಕ್ಳು ಮಕ್ಳಿಗೆಲ್ಲ ಗೊತ್ತಿಲ್ಲ ಆ ತಾಯಿ ಇಲ್ಲ ಅಂತೇಳಿ.
ಹ್ಮ್ ಹ್ಮ್
ಆಗ ಆಗ ದುಃಖದಿಂದ ಹೇಳ್ಬಿಡ್ತೇನೆ, ಇಲ್ಲಪ್ಪ ನನಗ್ ತಾಯಿ ಇಲ್ಲ, ನಾನು ಭೌತಿಕವಾಗಿ ತಾಯಿ ಇಲ್ಲ, ಆ ಮುಖವನ್ನು ಕೂಡ ನೋಡಿಲ್ಲ ಅನ್ನೋದನ್ನ ಹೇಳ್ತೇನೆ. ಸೊ ಹಾಗಾಗಿ ನನ್ನ ಅಳುತ್ತಿರ್ಬೇಕಾದ್ರೆ ನಮ್ಮ ಉಡುಪ ಮಾಸ್ಟರ್ ಅಂತೇಳಿ ಅವರು ಉತ್ತರ ಕನ್ನಡದವರು, ಅವ್ರು ಬಂದು ಒಂದು ಕಥೆಯನ್ನ ಹೇಳ್ತಾರೆ. ಆ ಕಥೆಯನ್ನ ನಾನು ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ ದುಃಖ ಪಡೆದಾಗ ನನ್ನ ಸಮಾಧಾನ ಮಾಡ್ಲಿಕ್ಕೋಸ್ಕರ ಒಂದು ಕಥೆಯನ್ನ ಹೇಳ್ತಾರೆ. ಅದು ಪ್ರತಿಯೊಬ್ಬ ಮಕ್ಕಳಿಗೆ ಕೂಡ ಅರ್ಥ ಮಾಡ್ಕೊಳ್ಳಿ, ತಾಯಿಯ ಪ್ರಾಮುಖ್ಯತೆ ಎಷ್ಟು, ಅವರ ಅವರ ತ್ಯಾಗಗಳು ಎಷ್ಟು ಅನ್ನೋದನ್ನ ಈ ಮೂಲಕ ಹೇಳ್ತೇನೆ. ಅವ್ರು ಹೇಳಿದ್ರು, ಹೀಗೆ ತಾಯಿ ಇಲ್ಲ ಅಂತ ನಂಬ್ಕೋಬೇಡ, ತಾಯಿ ಇದ್ದವ್ರು ಕೂಡ ತಾಯಿಯನ್ನ ಸರಿಯಾಗಿ ನೋಡ್ಕೊಂತ ಇಲ್ಲ ಅಂತ ಸನ್ನಿವೇಶ ನಿನ್ಗೆ ಹೇಳ್ತೀನಿ ಅಂತ. ಒಬ್ಬ ತಾಯಿ ಆ ಗಂಡನನ್ನ ಕಳ್ಕೊಂಡಿರ್ತಾಳೆ, ಒಂದು ಪುಟ್ಟ ಮಗು ಇರ್ತಾನೆ, ಒಂದು ಐದನೇ ಕ್ಲಾಸ್ ಹುಡುಗ ಇರ್ತಾನೆ. ಸೊ ಅಂತಹ ಸನ್ನಿವೇಶದಲ್ಲಿ ಆ ತಾಯಿ ಯಾವುದೇ ತರ ಆದಾಯ ಇಲ್ಲ ಆ ತಾಯಿಗೆ. ಅವಳು ಬೇರೆ ಮನೆಯ ಒಂದು ಮುಸುರೆ ತಿಕ್ಬೇಕು, ಹೋಗಿ ಆ ಮಗುವನ್ನ ಚೆನ್ನಾಗಿ ಸಾಕ್ಬೇಕು. ಅವಳ ಇಚ್ಛೆ ಏನಂದ್ರೆ ಆದಷ್ಟು ನನ್ನ ಮಗನ ಸುಖವಾಗಿಡ್ಬೇಕು, ಒಂದೊಳ್ಳೆ ಎಜುಕೇಶನ್ ಕೊಡಿಸ್ಬೇಕು ಅನ್ನೋದಿರುತ್ತೆ. ಇದು ಉತ್ತರ ಕರ್ನಾಟಕ ಕರ್ನಾಟಕದಲ್ಲಿ ನಡೆದಂತಹ ವಿಷಯ. ಸರಿ ಅಂತೇಳಿ ಆ ಮಗುವನ್ನ ತಾನು ಒಂದ್ ಐದಾರು ಮನೆ ಕೆಲಸ ಮಾಡಿ ಕಳಿಸ್ತಾ ಇರ್ತಾಳೆ. ಒಂದು ದಿವಸ ಏನಾಗುತ್ತೆ ಅಂದ್ರೆ ಆ ತಾಯಿ ಕರ್ಕೊಂಡು ಹೋಗ್ತಾ ಇರ್ತಾಳೆ ಆ ಮಗುವನ್ನ ಬಿಡ್ಲಿಕ್ಕೆ ಶಾಲೆಗೆ. ಶಾಲೆಗೆ ಬಿಡ್ಲಿಕ್ಕೆ ಹೋಗ್ಬೇಕಾದ್ರೆ ಅವರ ಸಹಪಾಠಿಗಳೇನಿರ್ತಾರೆ, ಆ ತಾಯಿಗೆ ಒಂದು ಕಣ್ಣೀರಲ್ಲ.
ಹ್ಮ್.
ಆ ಸಹಪಾಠಿಗಳೆಲ್ಲ ಏ ಕುರುಡ ಮಗ ಬಂದ್ರ ಅಂದ್ರೆ ಕುಡ್ಡಿ ಮಗ ಕುಡ್ಡಿ ಮಗ ಅಂತ ಹೇಳ್ತಾರೆ. ಅವನಿಗೆ ತುಂಬಾ ನೋವಾಗುತ್ತೆ. ಇವನು ಆಕ್ಚುಲಿ ತುಂಬಾ ಜಾಣ, ತುಂಬಾ ಚುರುಕು. ಆದ್ರೆ ಆ ಸಹಪಾಠಿಗಳೆಲ್ಲ ಈ ಕುಡ್ಡಿ ಮಗ ಕುಡ್ಡಿ ಮಗ ಬಂದ ಅಂದಾಗ ಅವನು ಸ್ವಲ್ಪ ಇನ್ಸೆಟ್ ಆಗ್ಬಿಡುತ್ತೆ.
ಹಾ.
ಅವನೇನಂತಾನೆ, ಬರ್ತಾನೆ ಸ್ಕೂಲಿಂದ ಮುಗಿಸ್ಕೊಂಡು ಕೋಪದಲ್ಲಿ, ಅಮ್ಮ ನೀನ್ ನಮ್ಮ ಸ್ಕೂಲ್ ಹತ್ರ ಬರ್ಲೇಬೇಡ, ನನ್ನನ್ನು ಬಿಡ್ಲೇಬೇಡ ಅಂತ. ಆಗ ತಾಯಿಗೆ ಯಾಕೆ ಹಿಂಗಂತದೇನೆ ಅಂತಲ್ಲ, ನಮ್ಮ ಸ್ನೇಹಿತರೆಲ್ಲ ಈ ತರ ಕುಡ್ಡಿ ಮಗ ಕುಡ್ಡಿ ಮಗ ಅಂತಾರೆ, ನೀನ್ ದಯವಿಟ್ಟು ಬರ್ಬೇಡ ಅಂತ. ಸರಿ ಆಯ್ತಪ್ಪ, ನಿನಗ್ ಸನ್ ನಿನಗೇನಾದ್ರು ದುಃಖ ಆಗುತ್ತೆ, ನಿನಗೇನಾದ್ರು ತೊಂದರೆ ಆಗುತ್ತೆ ಅಂದ್ರೆ ಖಂಡಿತ ನಾನು ಬರಲ್ಲ ಅಂತ ಹೇಳ್ತಾರೆ. ಸರಿ ಅಂತೇಳಿ ಮತ್ತೆ ಹಂಗೆ ಸಾಕ್ತಾ ಇರುತ್ತೆ. ಆದ್ರೆ ತಾಯಿ ಅವನ ಜೊತೆಗೆ ಬರೋದಿಲ್ಲ. ಆದ್ರೆ ದೂರದಿಂದ ಒಂದು ಹದಿನೈದು ದಿವಸಕ್ಕೊಂದ್ಸಲ ನೋಡ್ತಾ ಇದ್ದ, ಅಂದ್ರೆ ನನ್ ಮಗ ಶಾಲೆಗೆ ಹೋಗ್ತಾ ಇದ್ದಾನ, ಸರಿ ಹೋಗ್ತಾ ಇದ್ದಾನ ಅಂತೇಳಿ. ಆಗ ಮತ್ತೆ ಅವ್ರ ಸಹಪಾಠಿಗಳು ಹೇಳ್ತಾರೆ, ಏ ಕುಡ್ಡಿ ಮಗ, ನಿಮ್ಮ ನಿಮ್ಮ ಕುಡ್ಡಿ ಏನಿದ್ದಾಳೆ, ನಿಮ್ ತಾಯಿ ಏನಿದ್ದಾಳೆ, ಬರ್ತಾ ಇದ್ದಾಳೆ ಬರ್ತಾ ಇದ್ದಾಳೆ ಅಂತ. ಅವನಿಗೆ ಮತ್ತೆ ಕೋಪ ಬಂದ್ಬಿಡುತ್ತೆ. ಮತ್ತೆ ಕೋಪ ಬಂದೆ, ನೀನ್ ಯಾಕೆ ಬರ್ತಿ, ನಿನ್ನಿಂದ ನನಗೆ ತುಂಬಾ ತೊಂದರೆ ಆಗ್ತದೆ, ನೀನ್ ಇದೇ ತರ ಬಂದ್ರೆ ನಾನ್ ನಿನ್ ಜೊತೆಲಿ ಇರಲ್ಲ.
ಓ
ಸುಮಾರು ಏಳು ಏಳು ಏಳನೇ ಕ್ಲಾಸಲ್ಲಿ ಓದ್ತಾ ಇರ್ತಾನೆ. ಹಾಗಾದ್ಮೇಲೆ ಮನೆಯನ್ನೇ ಬಿಟ್ಟು ಹೋಗ್ಬಿಡ್ತಾನೆ ಹುಡುಗ. ಅವನು ಜಾಣತನ ಇದೆ, ಕಲಿಯುವಂತ ಇದೆ, ಆದ್ರೆ ಇವನಿಗೆ ಅದೊಂದು ತೊಂದರೆ ಅನ್ಸ್ತಾ ಇರತ್ತೆ, ಕುಡ್ಡಿ ಮಗ ಬಂದ, ನಮ್ಮ ಭಾಷೆಯಲ್ಲಿ ಆ ಕುರುಡಿ ಮಗ ಬಂದ ಅಂತೇಳಿ. ಸರಿ, ಆ ಇಪ್ಪತ್ತು ವರ್ಷ ಅವನು ಕಾಣ್ಲೇ ಇಲ್ಲ. ಈ ತಾಯಿ ಪಾಪ ಅವನ ನೆನಪಲ್ಲೇ ಅಲ್ಲಿ ಕಸ ಗುಡಿಸ್ಕೊಂಡು ಮೆಸ್ಕೊಂಡು ಮಾಡ್ತಾ ಇರ್ತಾಳೆ. ಹಾಗಾಗಿ ಆ ಒಂದು ಗೌಡ್ರ ಮನೆಯಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಆ ಗೌಡ ಒಂದ್ ಪೇಪರ್ ಹೊತ್ಕೊಂಡು ಓದ್ತಾ ಇರ್ತಾನೆ. ಈಗಾಗ್ಲೇ ನಮ್ಗೆ ಎಲ್ಲಾರ ಮನೇಲೂ ಪೇಪರ್ ಇದೆ, ಆದ್ರೆ ಆ ಕಾಲದಲ್ಲಿ ಯಾರೋ ಶ್ರೀಮಂತರ ಮನೇಲಿ ಮಾತ್ರ, ಜಮೀನ್ದಾರ್ ಮನೆಯಲ್ಲೋ ಒಂದ್ ಪೇಪರ್ ಇರ್ತದೆ.
ಓ
ಅದನ್ನ ಕೇಳಲಿಕ್ಕೆ ಒಂದ್ ನೂರಾರು ಜ ಒಂದ್ ಐದಾರು ಜನ ಕಾಯ್ಕೊಂಡಿರ್ತಾರೆ. ಅವ್ರ ಸುದ್ದಿ ಹೇಳೋದು, ಅದು ಓದ್ಲಿಕ್ಕೂ ಬರಲ್ಲ ಬೇರೆಯವ್ರಿಗೆ. ಸೊ ಆತ ಸುದ್ದಿ ಓದೋದು, ಇನ್ನೊಂದ್ ಜನ ಕೇಳೋದು, ಅಂತ ಪರಿಸ್ಥಿತಿ. ಯಾಕೆ ಆ ಒಂದು ಮೂಲೆಯಲ್ಲಿ ಕೆಲಸ ಮಾಡ್ತಾ ಇರ್ತಾಳೆ. ಓದಿದಾಗ ಇಂಥ ಒಂದು ಊರಿನಲ್ಲಿ ಇಂಥ ಮಗ ಒಂದು ಉತ್ತಮವಾದಂತಹ ಹುದ್ದೆಗೇರಿದ್ದಾನೆ, ಅದು ದೆಹಲಿ ಅಂತ ಪಟ್ಟಣದಲ್ಲಿ ಓದಿದ್ದಾನೆ ಅಂತ ಹೇಳ್ತಾರೆ. ಆಗ ಈ ತಾಯಿಗೆ ಒಂದ್ ಸ್ವಲ್ಪ ಏನೋ ಆ ಕಡೆ ಮನ್ಸು ಎಳೀತು ಆ ವಿಷಯ ಕೇಳಿ. ಆ ವಿಷಯ ಕೇಳಿ ಹೇಳಿದಾಗ, ಆ ಗೌಡ್ರೆ ಗೌಡ್ರೆ ದಯವಿಟ್ಟು ಸಾಬ್ರೆ ಮತ್ತೊಮ್ಮೆ ಓದ್ತೀರಾ ಅಂತ. ಏ ನಿನ್ಗೇನ್ ಮಾಡೋ ಕೆಲ್ಸ ಇಲ್ವಾ, ಕೆಲ್ಸ ಮಾಡೋಗು, ನೀನ್ ಇದಕ್ಕೆ ಸಂಬಂಧ ಇಲ್ಲ, ನಿನ್ಗೆ ಏನಕ್ ಬೇಕು ಅಂತೇಳಿ ಬೈದ್ ಗದರ್ ಬಿಡ್ತಾನೆ. ಆದ್ರೆ ಇಲ್ಲ ಇಲ್ಲ ನಿನ್ ಕಾಲ್ ಮುಗಿತೀನಿ ಗುರುಗಳ ಅಂತ ಹೇಳ್ತಾರೆ. ನಿನ್ ಕಾಲ್ ಮುಗಿತೀನಿ ಗೌಡ್ರೆ, ದಯವಿಟ್ಟು ಅದೇನ್ ವಿಷಯ ನನಗೂ ಸ್ವಲ್ಪ ತಿಳಿಸಿ. ಸರಿ ಕೂತ್ಕೋ ಅಂತೇಳಿ ಓದ್ತಾನೆ ಓದ್ತಾನೆ, ಇಂಥ ಹುಡುಗ, ಇಂಥ ಹೆಸರು, ಇಂತಹ ಒಂದು ದೆಹಲಿಯಲ್ಲಿ ಇಂತಹ ಒಂದು ಹುದ್ದೆಯನ್ನ, ಪ್ರಮುಖವಾದಂತಹ ಹುದ್ದೆಯಲ್ಲಿ ಹೋಗಿದ್ದಾನೆ ಅಂತ. ಆ ತಾಯಿ ಅದು ಓದ್ತಾನೆ ಗಳಗಳ ಅಂತ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ.
ಓ
ಬಂದಾಗ, ಗೌಡ್ರೆ ನಾನು ಇವತ್ತು ನಿಮಗೆ ಯಾವತ್ತು ಸಂಬಳ ಬಿಟ್ಟು ಬೇರೇನು ನಾವು ನಿಮ್ಮ ಹತ್ರ ಕೇಳಿಲ್ಲ, ಆ ಪೇಪರ್ ಅಲ್ಲಿರುವಂತದ ಆ ಪೇಪರ್ ನಾನು ಕೊಡ್ತೀರಾ, ಮತ್ತೆ ನೀವು ಎರಡು ಕೆಲಸ ಮಾಡ್ಕೊಳ್ಬೇಕು, ಆ ಪೇಪರ್ ಅನ್ನು ಕೊಡ್ಬೇಕು, ಮತ್ತೆ ಆ ಇನ್ಯಾರು ಅಲ್ಲ, ನೀವು ಓದಿದಂತಹ ಹುಡುಗ ಯಾರು ಅಲ್ಲ, ಅವನು ನನ್ನ ಮಗ. ಏ ಏನ್ ಹುಚ್ಚಿಚ್ಚಿ ಹಿಡ್ದೈತೇನು, ಅಂತ ದೊಡ್ಡ ಮಗ ನಿನ್ನ ಓದ್ಸಿಕ್ ಸಾಧ್ಯನಾ, ನೀನು ಇಲ್ಲಿ ಮುಸೆತ್ತಿಕೊಳ್ಳಿ, ನಿನಗೆ ಸಾಧ್ಯನೇ ಇಲ್ಲ, ಅಂತ ಮಗನ ತಾಯಿಯಾಗ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ.
ತಾಯ
ಇಲ್ಲ ಇಲ್ಲ ಗೌಡ್ರೆ, ಖಂಡಿತವಾಗಿಯೂ ನಾನು ಅವರ ತಾಯಿನೇ. ಸರಿಯಮ್ಮ, ನೀನ್ ಇಷ್ಟೆಲ್ಲ ಹೇಳ್ತಾ ಇದೀಯ ಅಂದ್ರೆ ಸತ್ಯ ಇರುತ್ತೆ ಅಂತೇಳಿ ಸರಿ ಅಂತೇಳಿ ಆ ದೆಹಲಿಗೆ ಚಾರ್ಜ್ ಕೊಟ್ಟು ಕಳಿಸ್ತಾರೆ. ಆ ಪೇಪರ್ ಕೊಟ್ಟು ಚಾರ್ಜ್ ಕೊಟ್ಟು ಕಳಿಸ್ತಾರೆ. ಆ ತಾಯಿಗೆ ಪಾಪ ಊರ್ ಬಿಟ್ರೆ ಇನ್ಯಾವ್ದು ಗೊತ್ತಿಲ್ಲ, ಅಂತಹ ದೊಡ್ಡ ಸಿಟಿನಲ್ಲಿ, ಅಂತ ರಾಜಧಾನಿಲಿ ಹೋಗಿ ಆ ಒಂದು ಆಟೋವನ್ನ ಕೇಳ್ತಾಳೆ, ಅಪ್ಪ ಈ ಪೇಪರ್ ಅಲ್ಲಿ ಇರುವಂತಹ ವ್ಯಕ್ತಿ ನನ್ ಕರ್ಕೊಂಡು ಹೋಗ್ಬೇಕಲ್ಲ ಅಲ್ಲಿ ಅಂತೇಳಿ.
ಅಮ್ಮ ನೀನ್ ಭಿಕ್ಷೆ ಬೇಡೋದ್ ಬೇಡ್ತೀಯಾ, ಅಲ್ಲಿ ಯಾಕೆ ಹೋಗಿ ಬೇಡ್ತೀಯಾ, ನಾನೇ ಕೊಡ್ತೀನಿ ನೂರು ರೂಪಾಯಿ ಅಂತ ಹೇಳ್ತಾನಂತ. ಇಂತಹ ದೊಡ್ಡ ಮನೇಲಿ ಯಾಕೆ ಹುಡ್ಕೊಳಕ್ ಭಿಕ್ಷೆ ಬೇಡ್ತೀಯಾ, ನಾನೇ ಕೊಡ್ತೀನಿ ಭಿಕ್ಷೆ ಬೇಡಂಗಿದ್ರೆ ಅಂತ ಹೇಳ್ತಾರೆ. ಆ ಅರಕಲ್ ಬಟ್ಟೆ ಹಾಕಿರ್ತಾಳೆ ತಾಯಿ, ಮೈಯಲ್ಲೆಲ್ಲ ಶಕ್ತಿ ಇರಲ್ಲ, ಹಾಗಾಗ್ಲೇ ಒಂದು ವಯಸ್ಸಾಗ್ಬಿಟ್ಟಿರುತ್ತೆ. ಹಾಗಾಗಿ ಕೇಳಿದಾಗ, ಇಲ್ಲಪ್ಪ ನಾನು ಈ ವ್ಯಕ್ತಿ ನೋಡ್ಲೇಬೇಕು, ಹೆಂಗಾನ ಮಾಡಿ ದಯವಿಟ್ಟು ನೀನು ಏನು ತಪ್ಪು ತಿಳ್ಕೊಬೇಡ, ನಾನು ದುಡ್ಡಿಗಾಗಿ ಬಂದಿಲ್ಲ, ದಯವಿಟ್ಟು ಆ ವ್ಯಕ್ತಿಯ ಮನೆ ಇಲ್ಲಿದೆ ಅಂತ ತೋರಿಸ್ಕೊಡು. ಇಲ್ಲ ಇಲ್ಲ ನಿಮ್ಗಾಗಲ್ಲ, ಅಲ್ಲಿ ಯಾರನ್ನೂ ಕೂಡ ಬಿಡೋದು ಇಲ್ಲ, ನಮ್ಮಂತವ್ರನ್ನು ಬಿಡೋದಿಲ್ಲ, ಅಕಸ್ಮಾತ್ ಅವನು ಕಾಣಬೇಕು ಅಂದ್ರೆ ಅಪಾಯಿಂಟ್ಮೆಂಟ್ ತುಂಬಾ ಒಂದ್ ತಿಂಗಳು ಮುಂಚೆನೆ ತಗೋಬೇಕಾಯ್ತು. ಹಂಗೆಲ್ಲ ಮಾಡ್ಬೇಡಪ್ಪ, ದಯವಿಟ್ಟು ದೂರದಿಂದ ಮಾತ್ರ ತೋರ್ಸ್ಬಿಡು, ನಾನು ಹೇಗೋ ಮ್ಯಾನೇಜ್ ಮಾಡ್ತೀನಿ ಅಂತೇಳಿ ಆಕೆ ಬೇಡ್ಕೊಂತಾಳೆ. ಸರಿ ಆಯ್ತು, ಪರಿಪರಿ ಆಗಿ ಬೇಡ್ಕೊಂತ ಇದ್ದಾಳೆ, ಅಳ್ತಾ ಇದ್ದಾಳೆ ಅಂತಾಗ ಆ ತಾತ ಏನ್ ಮಾಡ್ತಾನೆ, ಅವರೊಂದು ಕಾಂಪೌಂಡ್ ಏನಿದೆ ಆ ದೂರದಿಂದ ಬಿಟ್ಟು ಬಂದ್ಬಿಡ್ತಾರೆ, ಕಾಸು ಇಸ್ಕೊಳೋದಿಲ್ಲ ಪಾಪ ಅವ್ರ ಹತ್ರ. ಸೊ ಹಾಗಾಗಿ ಅಲ್ಲಿ ಒಂದು ವಾಚ್ಮನ್ ಇರ್ತಾನೆ. ವಾಚ್ಮನ್ ಇದ್ದಾಗ ಅವ್ನು ನೋಡ್ತಾನೆ, ಗಾಬರಿ ಆಗ್ತಾನೆ. ಅಂದ್ರೆ ಯಾರೋ ಒಬ್ರು ಬಂದ್ರು, ಅಪಾಯಿಂಟ್ಮೆಂಟ್ ಇಲ್ಲದೆ ಯಾರು ಬರಲ್ಲ ಅಂತ ಗೊತ್ತು. ಈಕೆ ಬರ್ತಾ ಇರ್ತಾಳೆ ಪಾಪ, ಹಳ್ಳಿ ಏನೋ ಗೊತ್ತಿಲ್ಲ, ಏನ್ ಮಾತಾ ಧೈರ್ಯವಾಗಿ ನುಗ್ತಾ ಇರ್ತಾಳೆ. ಅರ್ಕಲ್ ಬಟ್ಟೆ ಇದೆ ಅಂತ ಏನೋ ಚೀಲ ಇಟ್ಕೊಂಡಿದ್ದಾಳೆ. ಎಲ್ಲ ನೋಡಿ ವಾಚ್ಮನ್ ಅಲ್ಲೇ ನಿಲ್ಲಿಸ್ತಾನೆ. ಇಲ್ಲಮ್ಮ ಯಾಕೆ ಬರ್ತಾ ಇದೀಯಾ, ಇಲ್ಲಿ ಯಾರು ಭಿಕ್ಷೆ ಕೊಡೋದಿಲ್ಲ, ಹೋಗು ಹೋಗು. ಇಲ್ಲಪ್ಪ ನಾನು ಇಲ್ಲಿರೋರ್ನ ನೋಡ್ಲೇಬೇಕು, ಇಲ್ಲ ನಮ್ಮ ಸಾಹೇಬ್ನ ಅಲ್ಲದೆ ನೋಡಕ್ಕಾಗಲ್ಲ, ಈ ತರ ಯಾರು ಬರೋದು ಇಲ್ಲ, ಅವ್ರು ಮುಂಚೆ ನಮ್ಗೆ ತಿಳಿಸಿರ್ತಾರೆ, ಅವ್ರು ಮಾತ್ರ ಬಿಡ್ತೀವಿ ಅಂತೇಳಿ ಗಲಾಟೆ ಮಾಡಿ ಹೋಗು ಹೋಗು ಅಂತೇಳಿ ಗದರ್ತಾ ಇರ್ತಾನೆ. ಈಗ ಹೆಂಗ್ ಭಿಕ್ಷುಕರು ಗದರ್ತಾರೆ ಆ ತರ ಗದರ್ತಾರೆ. ಆಗ ಈ ವಿಷಯ ಒಂದ್ ಸ್ವಲ್ಪ ಅವನ್ಗೆ ಅಲ್ಲಿ ಹಾ ಇದು ಪೇಪರ್ ಓದ್ತಾ ಇರ್ತಾನೆ ಒಳಗಡೆ ವರಾಂಡದಲ್ಲಿ, ಕೇಳಿಸುತ್ತೆ. ಯಾರಪ್ಪ ಅದು ಬಾಯಿಲೆ ಅಂತ ಕೇಳ್ತಾನೆ. ಈ ತರ ಅಜ್ಜಿ ಬಂದಿದೆ, ಈ ತರ ನಿಮ್ಮನ್ನ ನೋಡ್ಬೇಕಂತೆ ಅಂತ ಹೇಳ್ತಾನೆ. ಯಾರು ಅಂತ ಬಗ್ ನೋಡ್ತಾನೆ. ಗೊತ್ತಾಯ್ತಂತೆ, ಆಕೆ ನನ್ನ ತಾಯಿ. ಆ ತಾಯಿ ಗೊತ್ತಾದಾಗ ಮನಸ್ಸು ಕರುಳು ಎಳ್ದೇ ಹೇಳುತ್ತೆ. ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಸರಿನಪ್ಪ ನಾನೇ ಬಂದೆ ಅಂತೇಳಿ ಬರ್ತಾರೆ. ತಾಯಿ ನೀನೇನ್ ಮಾತಾಡ್ಸ್ಬೇಕು, ಅಪ್ಪಿಗೆ ಮಾಡ್ಕೋಬೇಕು ಅನ್ನೋ ಟೈಮಲ್ಲಿ ಒಳಗಡೆಯಿಂದ ಒಂದು ವಾಯ್ಸ್ ಬರುತ್ತೆ ಅವರ ಹೆಂಡತಿ ಕಡೆಯಿಂದ. ರೀ ಮಕ್ಕಳು ಸ್ಕೂಲ್ ಹೋಗ್ತಾ ಇದ್ದಾವೆ, ಅವ್ರು ನಿಮ್ಮ ಹತ್ರ ಮಾತಾಡ್ಬಿಟ್ಟು ಹೋಗ್ಬೇಕಂದ್ರೆ ಮಾತಾಡ್ಬಿಟ್ಟು ಹೋಗ್ಬೇಕಂದ್ರೆ ದಯವಿಟ್ಟು ಬನ್ನಿ ಮಾತಾಡ್ಸಿ ಅಂತ. ಈ ಈಗ ಈತಗೆ ಮೊದ್ಲಿಂದನೂ ಏನಿತ್ತಂದ್ರೆ ಒಂದು ಕುರುಡಿ ಇತ್ತ ತಾಯಿ. ಈ ತಾಯಿ ಏನ ನನ್ನ ಹೆಂಡತಿ ಅಂತ ಗೊತ್ತಾದ್ರೆ, ಸಾರಿ ನನ್ನ ತಾಯಿ ಅಂತ ಗೊತ್ತಾದ್ರೆ ನನ್ನ ಹೆಂಡತಿಗೆ ನನ್ನನ್ನ ಬಿಟ್ಟು ಹೋಗ್ತಾಳೆ ಇವಳು ಅಂತೇಳಿ ಅವನು ಒಂಥರ ಭಯ ಹತ್ಕೊಂಡ್ಬಿಡುತ್ತೆ.
ಓಹೋ.
ಇದ್ದಕ್ಕಿದ್ದಾಗೆ ಮನಸ್ಸು ಚೇಂಜ್ ಮಾಡ್ಬಿಡ್ತಾನೆ. ನೀನ್ ಯಾಕೆ ಬಂದಿದೆ ಇಲ್ಲಿ, ನಿನ್ಗೆ ಯಾರು ಇಲ್ಲಿ ಭಿಕ್ಷೆ ಹಾಕೋರಿಲ್ಲ, ದಯವಿಟ್ಟು ಹೋಗು ಅಂತೇಳಿ ಕುತ್ತಿಗೆ ಇಟ್ಕೊಂಡು ಆಚೆ ತಳ್ಳೇ ಬಿಡ್ತಾರೆ.
ಅಯ್ಯೋ.
ತಾಯಿ ಆ ಒಂದು ಕಾಂಪೌಂಡ್ ದೂರ ಕೂತ್ಕೊಂಡಂತೆ, ಆ ಮಕ್ಕಳು ಕರ್ಕೊಂಡು ಹೋಗೋದು ಎಲ್ಲ ನೋಡ್ತಾಳಂತೆ. ಸ್ವಲ್ಪ ಒಂದ್ ಮೂರ್ ಅವರ್ ಮೂರ್ ತಾಸು ಕಾಯ್ತಾಳೆ, ಮತ್ತೆ ಯಾರು ಬರೋದು ಇಲ್ಲ, ಹೊರಟೇ ಬಿಡ್ತಾಳಂತೆ. ಅಂತ ದುಃಖ ಯಾರಿಗೂ ಬೇಡ ಅಂತ ಹೇಳ್ತೇನೆ. ಯಾಕಂದ್ರೆ ತನ್ನ ಒಡಲಲ್ಲಿ ಒಂಬತ್ತು ತಿಂಗಳ ಹೊತ್ತು ಹೊತ್ತು ತನ್ನ ದೈಹಿಕವಾದಂತಹ ಯಾವುದೇ ಒಂದು ಕಷ್ಟಗಳನ್ನ ಅನುಭವಿಸ್ಕೊಂಡು ತನ್ನ ಮಗ ಗರ್ಭದಲ್ಲಿ ಚೆನ್ನಾಗಿರ್ಬೇಕು ಅಂತೇಳಿ, ಒಂದು ತನಗಾಗ್ದಿದ್ರುವೆ ತನ್ನ ಮಕ್ಕಳು ಚೆನ್ನಾಗಿರ್ಲಿ ಅಂತ ಗರ್ಭದಲ್ಲಿ ಚೆನ್ನಾಗಿ ಒಂದು ವಂಶ ಬೆಳಿಬೇಕು ಅಂತೇಳಿ ಆ ಚೆನ್ನಾಗಿರೋ ಹಣ್ಣನ್ನು ತಿನ್ಕೊಂಡಿರ್ತಾಳಲ್ಲ. ಮತ್ತೆ ನಮಗೆ ಜನನ ಆದ್ಮೇಲೆ ತಾಯಿ ಹೊಟ್ಟೆ ಹಸ್ಕೊಂಡು ನಮಗೆ ಜಾಸ್ತಿ ಕೊಡ್ತಾಳಲ್ಲ ಅಂತ ತಾಯಿನ ಯಾವತ್ತು ಮರಿಬ್ಯಾಡ್ದು. ಮತ್ತೆ ಏನಪ್ಪಾ ಅಂದ್ರೆ ಆಯ್ತು, ಮೂರ್ ತಾಸು ಆಯ್ತು, ಹೊಂಟೋದ್ಲು ಊರಿಗೆ ಹೇಗೋ. ಮತ್ತೆ ಇದೇ ಸಂದರ್ಭದಲ್ಲಿ ಆ ಮಗ ಏನಿರ್ತಾನೆ, ಒಂದ್ ಸ್ವಲ್ಪ ಒಂದ್ ಒಂದ್ ವರ್ಷ ಆದ್ಮೇಲೆ ಆ ಊರಿನ ಕಡೆಗೆ ಹೋಗ್ಬೇಕಾಗದಂತೆ. ಕಾರಲ್ಲಿ ಹೋಗ್ತಾನೆ. ಏ ಅದು ನಮ್ಮೂರಲ್ವಾ ಅಂತೇಳಿ, ಇಲ್ಲೇ ನಮ್ ತಾಯಿ ಮನೆ ಇದೆ, ಜೊತೆಗೆ ಯಾರು ಇಲ್ಲ, ಕೆಲ್ಸದ ಮೇಲೆ ಬಂದಿದ್ದೇನೆ, ಗಂಡ ಹೆಂಡತಿ ಯಾರು ಇಲ್ಲ, ಮಕ್ಳು ಯಾರು ಇಲ್ಲ, ಸರಿ ಯಾಕೆ ನೋಡ್ಕೊಂಡು ಹೋಗ್ಬಾರ್ದು ನಮ್ ತಾಯಿನ ಅಂತೇಳಿ ಆತ ಆ ಕಡೆ ಕಾರ್ ತಿರ್ಸ್ತಾನೆ.
ಹ್ಮ್.
ಕಾರ್ ತಿರ್ಸಿದಾಗ ಒಂದು ಹಾಳು ಬಿದ್ದಂತಹ ಮನೆ, ಮನೆಯೆಲ್ಲ ನೀರ್ ತುಂಬಿದೆ, ಅರ್ಧಕ್ಕರ್ಧ ನೀರ್ ತುಂಬಿದೆ, ಇಲಿಗಳೆಲ್ಲ ಓಡಾಡ್ತಾ ಇದ್ದಾವೆ.
ಓ.
ಒಂಥರ ನೋಡಕ್ಕೆ ಆಗ್ತಿಲ್ಲ ಆ ಮನೆನ. ಆ ಬಾಕ್ಲೆಲ್ಲ ತೆರೆದ್ ಬಿದ್ದಿದೆ, ಎಲ್ಲ ಬಿದ್ದಿದೆ, ಸಾಮಾನುಗಳೆಲ್ಲ ತೇಲಾಡ್ತೆ. ಅಲ್ಲೋಗಿ ನಿಂತ್ಕೊಂತಾನೆ, ನೋಡ್ತಾನೆ ನನ್ ಮನೆ ಅಲ್ವಾ ಇದು ಅಂತ. ಅವಾಗ ಪಕ್ಕದ ಮನೇಲಿ ಬರ್ತಾರೆ, ಯಾರಪ್ಪ ನೀನ್ ಇಲ್ಲಿ ನಿಂತಿದ್ಯಾ? ಇಲ್ಲಮ್ಮ, ಇಲ್ಲೊಬ್ರು ಯಾರೋ ಇದ್ರಲ್ಲ, ಮುದುಕಿ ಒಬ್ರು ಇದ್ರಲ್ಲ, ಎಲ್ಲೋದ್ರು? ನೀನ್ ಯಾರು ಆಗ್ಬೇಕು ಅಂತ ಹೇಳ್ತಾನೆ. ಆಗ ಇಲ್ಲಮ್ಮ, ನಾನು ಅವ್ರ ಮಗ. ಅಯ್ಯೋ ಮೋಡ, ಇದ್ದಾಗ ಬರ್ಲಿಲ್ಲ, ಮತ್ತೆ ನೀನು ಮನೆ ಬಾಗಿಲು ಬಂದಾಗ ಆ ತಾಯಿಯನ್ನ ನೀನು ಮಾತಾಡ್ಸ್ಲಿಲ್ಲ, ಕತ್ತಿಡಿದ ಆಚೆ ತಲುಪ್ದೆ, ಇವಾಗ ಬಂದಿದ್ಯಲ್ಲ ಅಂತ.
ಹಾಯ್.
ಅಂದ್ರೆ ತುತ್ತು ಕೊಟ್ಟವಳು ಒಮ್ಮೆ ಹೋದ್ಮೇಲೆ ಮತ್ತೆ ಬರೋದಿಲ್ಲ ಅನ್ನೋ ಮಾತು ಕೂಡ ಇದೆ. ಅಂತದ್ರಲ್ಲಿ ದುಃಖವಾಗಿ ಅವನು ಅಂತಾನೆ, ಅಯ್ಯೋ ಪರಮಾತ್ಮ ಅಂತೇಳಿ ದುಃಖ ಪಡ್ತಾನೆ. ಹೇಳ್ತಾಳೆ ಆಕೆ, ನೀನು ಚೆನ್ನಾಗಿದ್ದಾಗ ಬರ್ಲಿಲ್ಲ, ನಿನ್ನ ಹುಡ್ಕೊಂಡಾಗೂ ಬರ್ಲಿಲ್ಲ, ಹೋಗ್ಬಿಟ್ಟೆ ನೀನು. ಅವಳೇನೋ ಸವಾಸ ಏನೋ ಪಾಪ ಮಾಡ್ಕೊಂಡಿದ್ಲು, ನಿನ್ನ ನೆನಪಲ್ಲೇ ಅವಳು ಎಷ್ಟೋ ವರ್ಷಗಳ ಕಾಲ ಊಟ ಸರಿಗೆ ಮಾಡ್ತಾ ಇದ್ಲು, ಆದ್ರೂ ಕೂಡ ನೀನು ತಲೆಗೆ ಹಚ್ಕೊಂಡಿಲ್ಲ ತಾಯಿ ಅಂತ. ಹೋಗ್ಲಿ ಬಿಡು, ನಿನಗೋಸ್ಕರ ನೀನು ಮರ್ತರು ಕೂಡ ನಿನ್ ತಾಯಿ ನಿನಗೋಸ್ಕರ ಒಂದು ವಸ್ತು ಕೊಟ್ಟಿದ್ದಾಳೆ.
ಹ್ಮ್.
ಏನ ಆ ವಸ್ತು? ಒಂದು ಪತ್ರ ಬರೆದಿರ್ತಾಳೆ, ತನ್ನ ಒಂದು ದುಃಖವನ್ನ ತೋಡ್ಕೊಂಡಿರ್ತಾಳೆ, ಎಂತಹ ಮಾತುಗಳು ಬರ್ದಿರ್ತಾಳೆ ಅಂತಾಳೆ. ಖಂಡಿತವಾಗಿಯೂ ನೀನ್ ನನ್ನ ಮಗ, ನೀನ್ ನನ್ ಮತ್ತೆ ಬಂದೇ ಬರ್ತೀಯ ಅಂತ ನನಗೊತ್ತು, ಅದಕ್ಕೋಸ್ಕರ ಈ ಪತ್ರ ಬರೆಸ್ತಾ ಇದ್ದೀನಿ.
ಓ.
ಜೀವಂತ ಇದ್ದಾಗ ನಾನು ಮಾತಾಡ್ಸಿಲ್ಲ, ನೀನ್ ಬರ್ತೀಯ ಅನ್ನೋ ಗ್ಯಾರಂಟಿ ನಾನು ಬರ್ದಿದ್ದೀನಿ. ನೀನು ಬಾಲ್ಯದಲ್ಲಿ ಕುಡ್ಡಿ ಮಗ, ಅಂದ್ರೆ ಕುರುಡನ್ ಮಗ, ಕುರುಡನ್ ಮಗ, ಕುರುಡು ತಾಯಿ ಬಂದ್ಲು ಅಂತ ನಿನ್ನ ಸ್ನೇಹಿತರು ಹೀಯಾಳಿಸ್ತಾರಲ್ಲ, ಅದ್ ಕಾರಣ ಏನೋ ಗೊತ್ತಾ?
ಆತ ಆ ಪೇಪರ್ ಅನ್ನು ತಗೊಂಡು ಸ್ವಲ್ಪ ದೂರ ಹೊರಟೋಗ್ತಾನೆ. ಯಾಕಂದ್ರೆ ವಿವರಣೆ ಗೊತ್ತಾಯ್ತು. ಆ ಎ ಸಿ ಕಾರಲ್ಲಿ ಹೋಗ್ತಾನೆ, ಆರಾಮಾಗಿ ಕೂತ್ಕೊಂತಾನೆ, ಎ ಸಿ ಹಾಕೊಂಡು ಬಾಗಿಲೆಲ್ಲ ಮುಚ್ಚಿಬಿಡ್ತಾನೆ. ಹೇಳ್ತಾಳೆ ಆ ತಾಯಿ ಆ ಪತ್ರದಲ್ಲಿ ಹೇಗೆ ಹೇಳ್ತಾಳೆ ಅಂದ್ರೆ, ಕುರುಡಿ ಕುರುಡಿ ಅಂತ ಹೇಳ್ತಿದ್ರಲ್ಲಪ್ಪ ನಿನ್ನ ಸ್ನೇಹಿತರು, ಆ ಕುರುಡಿ ಆಗೋಕೆ ಏನ್ ಸಾಧ್ಯ ಗೊತ್ತಾ, ಏನಕ್ಕೆ ಕಾರಣ ಏನೋ ಗೊತ್ತಾ ಅಂತ. ನೀನು ಚಿಕ್ಕಂದಿನಲ್ಲಿ ಎಡವಿ ಬಿದ್ದು ಒಂದು ಕಣ್ಣನ್ನ ಕಳ್ಕೊಂಡಿದ್ದೆ.
ಹಾ.
ಆ ನಿನ್ ನಿನ್ನ ಜಗತ್ತಿನಲ್ಲಿ ನಿನ್ನನ್ನ ಯಾರು ಕುರುಡ ಅನ್ಬಾರ್ದು ಅಂತೇಳಿ ನನ್ನ ಒಂದು ಕಣ್ಣನ್ನು ಕೊಟ್ಟಿದ್ದೆ. ಇದೇ ಕಾರಣನಪ್ಪ, ಇನ್ನೇನು ಇಲ್ಲ, ನಾನು ಕುರುಡಿ ಆಗಕ್ ಸಾಧ್ಯ ಏನಿಲ್ಲ, ನೀನು ಚೆನ್ನಾಗಿರ್ಬೇಕು, ಜಗತ್ತಿನಲ್ಲಿ ನೀನು ಯಾರ ಬಾಯಿಗೂ ಕುರುಡ ಅನ್ಸ್ಕೋಬೇಡ್ದು ಅಂತೇಳಿ ನನ್ನ ಕಣ್ಣನ್ನ ನೀನು ಕೊಟ್ಟಿದ್ದೆ ಅಂತ ಹೇಳ್ತಾರೆ. ಅವಾಗ ದುಃಖ ತಾಳ್ದಾರ್ದೆ ಚೀರ್ತಾನಂತೆ ಒಳಗಡೆ. ಹೆಂಗೆ ಚೀರ್ತಾನೆ ಅಂದ್ರೆ, ತಾಯಿನ ಕಳ್ಕೊಂಡ ಚೀರ್ತ ಹೆಂಗೆ ಮನಸ್ಸಿಂದ ಚೀರ್ತಾನೋ ಆ ಥರ ಎಲ್ಲ ಎಷ್ಟು ಚೀರಕ್ಕಾಗುತ್ತೋ ಅಷ್ಟು ಚೀರ್ತಾನೆ ತಾಯಿ. ನಾಲ್ಕು ಬಾಗಲ ಮಧ್ಯೆ ಚೀರ್ತಾನೆ, ಬರೋದಿಲ್ಲ ಈಗ ತಾಯಿ. ಇಂತಹ ಸನ್ನಿವೇಶದಲ್ಲಿ ಆ ತಾಯಿಯ ತ್ಯಾಗ ಮರ್ಲಿಕ್ಕೆ ಸಾಧ್ಯ ಇಲ್ಲ ಅವನಿಗೆ. ಸೊ ಅಂತಹ ಒಂದು ತ್ಯಾಗದಲ್ಲಿ ತಾಯಿ ಯಾವತ್ತೂ ಕೂಡ ಇಂತಹ ಒಂದು ಸ್ಥಾನವನ್ನ ಪಡ್ಕೊಂತಾಳೆ. ಏನೋ ಒಂದು ಕಾರಣ ಇರುತ್ತೆ. ಯಾವತ್ತೂ ಕೂಡ ತಾಯಿ ಮಕ್ಕಳನ್ನ ಕೆಡಿಸೋದಿಲ್ಲ. ಅವಳ ತ್ಯಾಗ ಎಷ್ಟು ಅಂತ ನಾವು ಲೆಕ್ಕ ಹಾಕೋಣಕ್ ಸಾಧ್ಯ ಇಲ್ಲ. ನಾವು ಬೆಳಗ್ಗೆ ಎದ್ರೆ ಅಮ್ಮ ಅದಾಕೊಡು, ಅಮ್ಮ ಇದಾಕೊಡು ಅಂತ ಕೇಳ್ತೀವಿ ಹೊರತು ಒಂದ್ ಹತ್ತು ನಿಮಿಷ ತಾಯಿ ಕೂತು ಅಮ್ಮ ಹೇಗಿದ್ಯಾ, ಎತ್ತಿದ್ಯಾ, ಏನ್ ಮಾಡ್ತಿದ್ಯಾ, ಇದೆಲ್ಲ ನನಗೆ ಹೆಂಗ್ ತಂದಿ ಒಂದು ಚೆನ್ನಾಗಿರೋ ಅಡ್ಗೆಯನ್ನ ಮಾಡ್ಕೊಡ್ತಾ ಇರ್ತಾರೆ ತಾಯಿ. ತಾಯಿ ತನ್ನ ಸಾಲ ಮಾಡಿರ್ತಾಳೋ, ತಾಯಿ ಇಲ್ಲ ಎಷ್ಟು ಹೆಚ್ಚಾಗಿ ಕೆಲಸ ಮಾಡಿರ್ತಾಳೋ ಆಚೆ, ಅದೆಲ್ಲೂ ಗೊತ್ತಾಗಲ್ಲ. ವಿಶೇಷವಾಗಿ ತಂದೆಯನ್ನ ಕಳ್ಕೊಂಡಿರ್ತಾರಲ್ಲ, ಅಂದ್ರೆ ಗಂಡನ್ನ ಕಳ್ಕೊಂಡಿರೋ ತಾಯಿ, ಆ ತಾಯಿಗೆ ನೀವು ಯಾವತ್ತು ಗೌರವ ಕೊಡಿ. ಯಾಕಂದ್ರೆ ತಮ್ಮ ಸರ್ವಸ್ವ ಯಾಕೆ ಇಟ್ಟಿರ್ತಾರೆ ಅಂದ್ರೆ ನಿಮಗೋಸ್ಕರ, ನಿಮ್ಮ ಜೀವನಗೋಸ್ಕರ ಅವಳು ಸರ್ವಸ್ವವನ್ನ ಇಟ್ಟಿರ್ತಾಳೆ. ಅಂತಹ ತಾಯಿಯನ್ನ ಯಾವತ್ತೂ ಮರಿಬೇಡಿ. ಮತ್ತೆ ಶ್ರೀಮನ್ ಶಂಕರಾಚಾರ್ಯರುಗಳು ಕೂಡ ಅವ್ರ ತಾಯಿಗೆ ಎಂತ ಸ್ಥಾನ ಕೊಟ್ಟಿದ್ರು ಅಂದ್ರೆ, ಒಂದು ದಿವಸ ತಾಯಿ ಬಟ್ಟೆ ಒಗಿಲಿಕ್ಕೆ ಬಟ್ಟೆ ತಗೊಂಡೋಗ್ತಾರೆ. ಆ ಚೂರ್ಣ ನದಿ ಅಂತೇಳಿ. ಆ ಚೂರ್ಣ ನದಿ ಒಂದಷ್ಟು ಫರ್ಲಾಂಗ್ ದೂರ ಇದೆ. ಡೈಲಿ ಹೋಗ್ತಾ ಇರ್ತಾಳೆ, ಬಟ್ಟೆ ಹೊಕ್ಕೊಂಡ್ ಬರ್ತಾ ಇರ್ತಾಳೆ. ಮತ್ತೆ ಜೊತೆಗೆ ಹೋಗ್ತಾ ಇರ್ತಾನೆ ಶಂಕರಾಚಾರ್ಯ, ಭಗವಾನ್ ಶಂಕರಾಚಾರ್ಯರು ಒಂದ್ ಮಾತು ಕೇಳ್ತಾರಂತೆ, ಅಮ್ಮ ಯಾಕೆ ನೀನು ಮದ್ ಮಧ್ಯೆ ಕೂತ್ಕೊಂಡ್ ಕೂತ್ಕೊಂಡ್ ಬರ್ತಾ ಇದೀಯ ಅಂತ. ಅಪ್ಪ ನನಗ್ ತ್ರಾಸ ಆಗತ್ತೆ, ತುಂಬಾ ಕಷ್ಟ ಆಗತ್ತೆ, ಅಷ್ಟು ದೂರದಿಂದ ಬರ್ಬೇಕು, ನೀರು ಹೊತ್ಕೊಂಡು ಮತ್ತೆ ಆ ಬಟ್ಟೆಯನ್ನು ಹೊತ್ಕೊಂಡು ಸುಸ್ತಾಗಿದ್ದೀನಿ, ಅದಕ್ಕೋಸ್ಕರ ನನ್ ಮದ್ ಮಧ್ಯೆ ಕೂತ್ಕೊಂಡ್ ಬರ್ತೀನಿ, ನನ್ಗಾಗಲ್ಲ. ಸರಿ ನಾಳೆಯಿಂದ ಹೋಗ್ಲೇ ಬೇಡ ನೀನು. ಓ ಏನೇ ಏನೇ ಹಿಂಗೆ ಹೇಳ್ತಿದ್ದಾನಲ್ಲ, ಮತ್ತೆ ಬಟ್ಟೆ ಒಗೆಯೋರು ಯಾರು, ನೀರ್ ತರೋರು ಯಾರು ಅಂತ.
ಇಲ್ಲಮ್ಮ, ನೀ ಇಷ್ಟು ಕಷ್ಟ ಪಡ್ತಾ ಇದೀಯ ಅಂದ್ರೆ ನಾನು ಆ ಚೂರ್ಣ ನದಿನೇ ನಮ್ಮ ಮನೆ ಬಾಗಿಲಿಗೆ ಹರಿಸ್ತೀನಿ ಅಂತೇಳಿ ಆ ಚೂರ್ಣ ನದಿನ ತನ್ನ ಮನೆ ಬಾಗಿಲಿಗೆ ಹರಿಸ್ತಾರಂತೆ. ಅಂತ ಇಂಥ ಒಂದು ಇಂಥ ಒಂದು ಜಗದಲ್ಲಿ ನಾವು ತಾಯಿಗೋಸ್ಕರ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂತದ್ರಲ್ಲಿ ಆ ಶಂಕರಾಚಾರ್ಯರು ಇಂತಹ ಕೆಲಸ ಮಾಡ್ತಾರೆ. ಹಾಗಾಗಿ ಪ್ರತಿಯೊಬ್ಬ ತಾಯರಿಗೂ ನನಗೆ ಇನ್ನೊಂದೇನಪ್ಪಾ ಅಂದ್ರೆ, ತಾಯಿಯ ಮುಖವನ್ನ ನೋಡ್ಲಿಲ್ಲ, ತಾಯಿಯ ಎದೆ ಹಾಲು ಕುಡ್ದಿಲ್ಲ, ತಾಯಿಯ ಪ್ರೀತಿ ಕಂಡಿಲ್ಲ ಅಂದ್ರುವೆ ರಾಯರು ಅದಕ್ಕಿಂತ ಹೆಚ್ಚಾಗಿ ಸಾವಿರಾರು ತಾಯಿಗಳನ್ನ ಜೊತೆಗೆ ಮಾತನಾಡುವಂತಹ ಅವಕಾಶವನ್ನ ರಾಯರು ಮಾಡ್ಕೊಟ್ಟಿದ್ದಾರೆ. ನನ್ನ ತಾಯಿ ಹೆಸರು ಕೂಡ ಇಲ್ಲಿ ಹೇಳಬೇಕು, ಆ ಶಾರದಾ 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 ಅಂತ ಹೇಳಿ. ಸೊ ಈ ಒಂದು ಸನ್ನಿವೇಶದಲ್ಲಿ ಯಾವತ್ತೂ ನಾನು ನೆನ್ಸ್ಕೊಂಡಿರಲಿಲ್ಲ, ಇವತ್ತು ನೆನ್ಸ್ಕೊಂತ ಏನ್ ನೆನಪು ನೆನಪು ಬರ್ತಾ ಇದೆ. ಅದರಿಂದ ಇಂತಹ ತಾಯಿಯ ಹೃದಯವನ್ನ ಉಳ್ಳವಂತಹ ರಾಘವೇಂದ್ರ ಸ್ವಾಮಿಗಳು ಇಂತಹ ಮಹಾತಾಯಿಗಳ ಪ್ರತಿಯೊಬ್ಬರು ಕೂಡ ಕಷ್ಟನ ಹಂಚ್ಕೊಂತಾರೆ. ಏನಪ್ಪ ನಿನಗಿಷ್ಟ, ಅದು ಕೇಳ್ತಾರೆ ಕೂಡ, ಏನಪ್ಪ ನಿನ್ಗೆ ಇಷ್ಟೊಂದು ಇದು ಪ್ರಾಂಪ್ಟ್ ಆಗಿ ಅಂದ್ರೆ ನನ್ನ ಮಾತುಗಳನ್ನು ಕೇಳಿಸ್ಕೊಂತಿಯಲ್ಲ, ನಿಂಗೇನು ಬೇಜಾರಾಗಲ್ವಾ ಅಂತಾರೆ. ಆ ಶಕ್ತಿಯನ್ನ ರಾಯರೇ ಕೊಟ್ಟಿರೋದು. ತಮ್ಮ ಕಷ್ಟಗಳನ್ನ ನಮ್ಮ ಕಷ್ಟಗಳಂತೇಳಿ ನಾನು ಆಲಿಸ್ತೇನೆ, ಆದಷ್ಟು ಆದ್ರೆ ಸಹಾಯ ಮಾಡ್ತೇನೆ, ಇಲ್ಲಾಂದ್ರೆ ರಾಯರಿಗೆ ಒಪ್ಪಿಸ್ತೇನೆ, ಅಷ್ಟೇ ನನ್ನ ಕಾರ್ಯ. ಅದರಿಂದ ಈ ತಾಯಿಯನ್ನ ಯಾವತ್ತೂ ಕೂಡ ಮರಿಬೇಡಿ. ತಾಯಿಯ ಹೃದಯದಲ್ಲಿ ಒಂದು ಸ್ಥಾನ ನಿಮ್ಗಿದ್ದೇ ಇರುತ್ತೆ. ನಿಮಗಿಲ್ಲ ಅಂದ್ರೆ ತಾಯಿ ಯಾವತ್ತೂ ಕೊಟ್ಟೇ ಕೊಡ್ತಾಳೆ. ಅಂತಹ ತಾಯಿಯನ್ನ ದಿನಕ್ಕೊಮ್ಮೆಯಾದ್ರೂ ನಿಮ್ಮ ಒಂದು ಯಾವುದೇ ಕೆಲಸ ಆಗ್ಲಿ, ನೀವು ವಿದೇಶದಲ್ಲಿದ್ರಿ ಅಂದ್ರೆ, ನಾನು ಕೂಡ ಒಂದು ಬಟ್ಟೆ ಅಂಗಡಿ ಕೆಲಸ ಮಾಡ್ತೀನಿ. ನಾನು ಸಾಕಷ್ಟು ಒಂದು ಮೂವತ್ತು ಪರ್ಸೆಂಟ್ ಯಾರು ಯಾವ ಕಸ್ಟಮರ್ ನೋಡ್ತೀನಿ ಅಂದ್ರೆ ವಿದೇಶದಲ್ಲಿರ್ತಾರೆ ಮಕ್ಕಳು, ಅವ್ರಿಗೋಸ್ಕರ ಬಟ್ಟೆಯನ್ನ ತಗೊಳ್ಳಿಕ್ ಬಂದ ಬರ್ತಾರೆ. ಅವಾಗ ಎಂತಹ ಒಂದು ಅವ್ರ ಯೋಚನೆಗಳು ಹೆಂಗಿರುತ್ತೆ ಅಂದ್ರೆ, ತಾವು ಎಂತ ಬಟ್ಟೆ ಹಾಕಿದ್ರು ಅವ್ರು ತಗೊಳಲ್ಲ, ತನ್ನ ಮಕ್ಕಳಿಗೋಸ್ಕರ ತಮ್ಮ ಮಕ್ಕಳು ಮೊಮ್ಮಕ್ಕಳಿಗೋಸ್ಕರ ಎಷ್ಟು ಚೆನ್ನಾಗಿ ತಗೊಂತಾರೆ ಅಂದ್ರೆ, ನಾನು ಬಹಳ ಉದಾಹರಣೆಗಳು ನೋಡ್ಬಿಟ್ಟಿದ್ದೆ. ಹೀಗೆ ಪ್ರತಿಯೊಬ್ಬರಿಗೂ ಹೇಳೋದಷ್ಟೇ, ತಾಯಿಗೆ ಮೊದಲ ಸ್ಥಾನವನ್ನ ಕೊಟ್ಟು, ಈಗಾಗ್ಲೇ ನಾವು ವೇದಗಳಲ್ಲಿ ಶಾಸ್ತ್ರಗಳಲ್ಲಿ ತಾಯಿಗೆ ಮೊದಲ ಸ್ಥಾನ ಇದೆ, ನಮ್ಮ ಹೃದಯದಲ್ಲೂ ಕೂಡ ಮೊದಲ ಸ್ಥಾನ ಕೊಟ್ಟು ತಾಯಿಯ ಜೊತೆಯೊಡನೆ ಒಂದು ಹತ್ತು ನಿಮಿಷ ಒಂದು ಕಾಲವನ್ನ ಕಳೀರಿ. ಇಲ್ಲಿ ನಾವು ಎಷ್ಟೇ ತೀರ್ಥಯಾತ್ರೆ ಮಾಡಿದ್ರು, ನಾವೆಷ್ಟೇ ರಾಯರು ಪೂಜಿಸ್ತುವೆ, ಫಸ್ಟ್ ರಾಯರು ನೋಡೋದು ನಿನ್ನ ತಂದೆ ತಾಯಿಗಳಿಗೆ ಗೌರವಿಸ್ತಾ ಇದೀಯಾ, ನಿನ್ನ ತಂದೆ ತಾಯಿನ ಪೂಜಿಸ್ತಾ ಇದೀಯಾ ಅನ್ನೋದನ್ನ ಫಸ್ಟ್ ನೋಡ್ತಾರೆ. ನಾವು ತಂದೆ ತಾಯಿಗಳನ್ನ ಆಚೆ ಹಾಕಿ ನಾವೆಷ್ಟೇ ತೀರ್ಥಯಾತ್ರೆ, ದಾಸರು ಹೇಳ್ತಾರೆ, ಎಷ್ಟೇ ತೀರ್ಥಯಾತ್ರೆ ಮಾಡಿದ್ರು ಕೂಡ ನಾವು ಭಗವಂತನ ತಲುಪ್ಲಿಕ್ಕೆ ಸಾಧ್ಯನೇ ಇಲ್ಲ. ಫಸ್ಟ್ ನಮ್ಮಲ್ಲಿರುವಂತಹ ಪ್ರತ್ಯಕ್ಷ ದೇವರನ್ನ ನಾವು ಗೌರವಿಸಿ ನಡ್ರೆ ಸಾಕ್ಷಾತ್ ಕಾಶಿ ವಿಶ್ವನಾಥನೇ ರಾಯರೇ ನಮ್ಮ ಮನೆಗೆ ಬಂದು ನಮಗೆ ಆಶೀರ್ವಾದ ಮಾಡ್ತಾರೆ ಅಂತ ಹೇಳುವ ಮೂಲಕ ಈ ಒಂದು ತಾಯಿಯ ವಿಷಯವನ್ನ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಶ್ರೀ ಕೃಷ್ಣಾಚಾರ್ಯ ಅವರಿಗೆ ಹಾಗೂ ನಮ್ಮ ಬಲರಾಮ್ ಅವರಿಗೆ ಧನ್ಯವಾದಗಳು. ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ.
ಶ್ರೀ RaghavendraSwamy ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.